ಗುರುಗಳೇ, ಈ Shani ಪ್ರಭಾವದ ಬಗ್ಗೆ ನಾವು ಸಾಕಷ್ಟು ಮಾತಾಡಿದ್ದೀವಿ. ಆದರೆ ಈಗ ಮುಂಬರುವಂತಹ ಮಾರ್ಚ್ 29ಕ್ಕೆ ತುಂಬಾ ಮಂದಿಗೆ ಭಯ ಶುರುವಾಗ್ಬಿಟ್ಟಿದೆ. ಯಾಕೆಂದ್ರೆ
ಅಷ್ಟು ಭಯ ಬೀಳುವಂಥದ್ದು ಏನಿಲ್ಲ. ಯಾಕಂದ್ರೆ ನಾವು ಮಾಡುವಂಥ ಕರ್ಮಗಳ ಮೇಲೆ ಅವನ ಫಲಾನುಫಲಗಳನ್ನು ಕೊಡುವಂಥದ್ದು. ಆದ್ರೆ Shani ನಮ್ಮ ಹಿಂದೂಗಳಿಗೆ ತೊಂದರೆ ಕೊಡ್ತಾನ ಹಾಗೇನಿಲ್ಲ. Shani ಬಿಟ್ಟು ಹೋಗುವಾಗ ಎಲ್ಲವನ್ನು ಕೊಟ್ಟು ಹೋಗ್ತಾನೆ, ಯೋಗವನ್ನು ಕೊಟ್ಟು ಹೋಗ್ತಾನಂತೆ.
ಅಂದ್ರೆ
ಅಂತಹ ಒಳ್ಳೆ ಫಲಗಳನ್ನ ಮಕರ ರಾಶಿಯವರು ತೆಗೆದುಕೊಳ್ತಾರೆ. ಅವ್ರಿಗೆ ಏನೋ ಒಂದು ಕೈಲಾಗಿರುವಂಥ ಸಹಾಯವನ್ನು ಮಾಡುವಂಥದ್ದು ಅದು ರೂಢಿಯಲ್ಲಿ ಇಟ್ಕೊಂಡ್ರೆ ಅಂತಹ ಸಂದರ್ಭದಲ್ಲಿ ಶನಿಯ ಪ್ರಭಾವ, ದೃಷ್ಟಿ, ಕೆಟ್ಟ ದೃಷ್ಟಿಗಳು ನಿವಾರಣೆ ಆಗುತ್ತೆ, ಅವರಿಗೆ ಉತ್ತಮವಾದಂಥ ಫಲ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ. ಗುರುಗಳೇ, ಈ Shani ಪ್ರಭಾವದ ಬಗ್ಗೆ ನಾವು ಸಾಕಷ್ಟು ಮಾತಾಡಿದ್ದೀವಿ. ಆದರೆ ಈಗ ಮುಂಬರುವಂತಹ ಮಾರ್ಚ್ 29ಕ್ಕೆ ತುಂಬಾ ಮಂದಿಗೆ ಭಯ ಶುರುವಾಗ್ಬಿಟ್ಟಿದೆ. ಯಾಕೆಂದ್ರೆ ಕೆಲವು ರಾಶಿಗಳಿಗೆ Shani ಪ್ರವೇಶ, ಅದರಲ್ಲೂ ಕೂಡ ಸಾಡೆ ಸಾತ್ ಶುರುವಾಗ್ಬಿಡುತ್ತೆ ಅನ್ನೋ ವಿಚಾರಕ್ಕೆ ಬಹಳಷ್ಟು ಮಂದಿಗೆ ಭಯ ಇದೆ. ಯಾಕೆಂದ್ರೆ Shani ಅಂದ ತಕ್ಷಣನೇ ಬರೀ ಕೆಡುಕೆ ಮಾಡ್ಬಿಡ್ತಾನೆ ಅನ್ನುವಂಥ ಆತಂಕ ಇರುತ್ತೆ. ಸೊ ಮಾರ್ಚ್ 29 ಶುರುವಾಗೋದ್ರಿಂದ ಶನಿಯ ವಿಷಯದಲ್ಲಿ ಸೊ ಏನೆಲ್ಲ ಪ್ರಭಾವಗಳಾಗ್ಬೋದು ಈ ಸಾಡೆ ಸಾತ್ನಿಂದ, ಒಳಿತು ಕೆಡುಕು ಎರಡರ ಬಗ್ಗೆ ಮಾತಾಡೋದಾದ್ರೆ?
ನೋಡಿ, ಮಾರ್ಚ್ 29ನೇ ತಾರೀಕು 2025ನೇ ದಿನದಂದು ಕುಂಭರಾಶಿಯಿಂದ ಮೀನ ರಾಶಿಗೆ Shani ಬದಲಾವಣೆ.
ಹ್ಮ್
ಅಂದರೆ 2.5 ವರ್ಷ ಅವಧಿ ಕುಂಭರಾಶಿಯಲ್ಲಿ ಕಳೆದಿರುತ್ತಾನೆ Shani.
ಹ್ಮ್
ಈ 2.5 ವರ್ಷ ಅವಧಿಯನ್ನು ಮೀನ ರಾಶಿಗೆ ಪ್ರವೇಶ ಮಾಡಿದ ಮೇಲೆ 2.5 ವರ್ಷ ಸ್ಥಿತವಾಗಿರುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಲವರಿಗೆ ಈ Sade Saath ಅಂದರೆ ಕೆಲವ್ರಿಗೆ ಭಯ, ಭೀತಿ, Shani ಬಹಳ ತೊಂದರೆ ಕೊಡ್ತಾನೆ ಅನ್ನುವಂಥದ್ದು ತಪ್ಪು ಕಲ್ಪನೆ ನಾವು ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ Shani ಸರ್ವಯೋಗಕಾರಕ, ಮತ್ತು ಅದರ ಜೊತೆಗೆ ಆಯುಷ್ಯಕಾರಕ ಅಂತಲೂ ಹೇಳ್ತೀವಿ.
ಹಾಂ
ಹಾಗಾಗಿ ಶನಿಯ ಫಲಗಳು ಹೇಗೆ ಕೊಡುತ್ತೆ ಅಂದರೆ ಕರ್ಮಾನುಸಾರವಾಗಿ ಫಲಗಳನ್ನು ಕೊಡುತ್ತೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಗ್ರಹಗಳ ವಿಚಾರದಲ್ಲಿ ನಾವು ನೋಡಿದ್ರೆ ಗ್ರಹಗಳ ಅಧೀನದಲ್ಲಿ ನಾವು ಇರುವಂಥದ್ದಿದೆ.
ಹ್ಮ್
ಆದರೆ ಶನಿಯ ಫಲ ಆಗಲ್ಲ. Shani ಕರ್ಮ ಫಲಗಳನ್ನು ಆಧಾರದ ಮೇಲೆ ಲೆಕ್ಕಾಚಾರವನ್ನು ಮಾಡಿ ಅವನಿಗೆ ಏನು ಕೊಡಬೇಕಾಗಿರುವಂಥ ಫಲಗಳಿರುತ್ತೆ ಅದರ ಮೇಲೆ ಲೆಕ್ಕಾಚಾರದಲ್ಲಿ ಕೊಡುವಂಥದ್ದಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆಲವರಿಗೆ Sade Saath ಅಥವಾ ಪಂಚಮ Shani, ಅಷ್ಟಮ Shani ಬಿಟ್ಟು ಹೋಗುತ್ತೆ, ಕೆಲವು ರಾಶಿಯವರಿಗೆ ಪ್ರವೇಶ ಮಾಡುವಂಥದ್ದಿರುತ್ತೆ.
ಹ್ಮ್
ಆದರೆ 29ನೇ ತಾರೀಕಂತ ನಾವು ನೋಡಿದಾಗ ಈ ಸತಿ Shani ಬದಲಾವಣೆ ಆಗುವಂಥ ದಿನ ಬಹಳ ಡೇಂಜರ್ ದಿನ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ.
ಏನಪ್ಪ ಅಂತ ಹೇಳಿದ್ರೆ ನೋಡಿ, 29 ಚಂದ್ರನಿಗೆ ಸಂಬಂಧಪಟ್ಟಂತಹ ಒಂದು ಸಂಖ್ಯೆ ಆಗಿರುತ್ತೆ.
ಹ್ಮ್
ಈ 29 2 ಬರುತ್ತೆ.
ಹ್ಮ್
2ಗೆ ಚಂದ್ರ ಮನಸ್ಸಿನ ಕಾರಕ ಅಂತಲೂ ಹೇಳ್ತೀವಿ.
ಹ್ಮ್
ಯಾವಾಗೂ ಈ ಹೆಚ್ಚು ಮನಸ್ಸು ಪರಿವರ್ತನೆ ಆಗಿ ದುಶ್ಚಟಗಳಿಗೆ ಪಾಲಾಗುವಂಥದ್ದು, ಯಾರು ಕೆಲವೊಂದು ನಕ್ಷತ್ರಗಳಿಗೆ ತೊಂದರೆ ಆಗುವಂಥದ್ದು ಇರುತ್ತೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಉತ್ತರಭಾದ್ರ ನಕ್ಷತ್ರ ಮೀನ್ ರಾಶಿಯವರಿಗೆ, ಮತ್ತು ಅದರ ಜೊತೆಗೆ ಸ್ವಾತಿ ನಕ್ಷತ್ರದವರಿಗೆ, ವಿಶಾಖ ನಕ್ಷತ್ರದವರು ಬಹಳ ಮಕ್ಕಳು, ಅದರಲ್ಲಿ ಗಂಡು ಮಕ್ಕಳಂತೂ ಬಹಳ ಹುಷಾರಾಗಿರ್ಬೇಕಾಗತ್ತೆ.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ಈ 29ನೇ ತಾರೀಕು ಚಂದ್ರನ ಪ್ರಭಾವ ಮತ್ತು ಶನಿಯ ಪ್ರಭಾವಕ್ಕೆ ಒಳಗಾದರೆ ಏನಾದರೂ ಕೆಟ್ಟ ಹುಡುಗರ ಜೊತೆ ಸೇರಿ ತೊಂದರೆ ಮಾಡಿಕೊಳ್ಳುವಂಥದ್ದು, ದುಶ್ಚಟಗಳಿಗೆ ಪಾಲಾಗುವಂಥದ್ದು, ಮತ್ತೆ ಕೆಲವು ಎಕ್ಸಾಮ್ಗಳಲ್ಲಿ ಹಿನ್ನಡೆ ಆಗುವಂಥದ್ದು, ಸೋಂಬೇರಿತನ ಜಾಸ್ತಿ ಆಗುವಂಥದ್ದು, ಈ ರೀತಿ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ.
ಹ್ಮ್ ಓಕೆ.
ನಾವು ಯಾವುದೇ ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾವಣೆ ಆಗುವಂಥ ದಿನ ಏನಿರುತ್ತೆ ಅದು ನಕ್ಷತ್ರ ಫಲ, ಮತ್ತೆ ಅದರ ಜೊತೆಗೆ ವರ್ಷ ಫಲ, ಮತ್ತೆ ನಕ್ಷತ್ರ ಬದಲಾವಣೆ ಆಗುವಂಥ ಲಗ್ನದ ಫಲ, ಮತ್ತೆ ದಿನದ ಫಲವನ್ನು ಲೆಕ್ಕಾಚಾರವನ್ನು ಮಾಡ್ತೀವಿ. ಆದರೆ ದಿನದ ಫಲ ಮತ್ತೆ ಅದರ ಜೊತೆಗೆ ಈ 29ನೇ ತಾರೀಕು ಏನಿದೆ ಅಷ್ಟು ಒಳ್ಳೆಯ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು ಇಲ್ಲ.
ಓಕೆ.
ಅದರಲ್ಲಿ ಸಾಡೆ ಸಾತ್ ಅಂತ ಹೇಳಿದ್ರೆ ಈಗ ಕುಂಭರಾಶಿಯಿಂದ ಬದಲಾವಣೆ ಆಗುವಂಥದ್ದು ಮೀನ ರಾಶಿ ಏನಿರುತ್ತೆ, ಕುಂಭರಾಶಿಗೂ ಪ್ರಭಾವ ಕಡಿಮೆ ಆಗುತ್ತೆ, ಅವ್ರಿಗೂ ಸಾಡೆ ಸಾತ್ ಅಂತ ಇದ್ದೇ ಇರುತ್ತೆ, ಕುಂಭರಾಶಿಗಿರುತ್ತೆ. ಮತ್ತೆ ಜನ್ಮದಲ್ಲಿ Shani ಇದ್ದಾಗ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮತ್ತೆ ದ್ವಿತೀಯ ಸ್ಥಾನಕ್ಕೆ ಅಂತ ಬಂದಾಗ ವ್ಯಯಸ್ಥಾನದಲ್ಲಿ Shani ಇರುವಂಥದ್ದು ರಾಶಿ ಯಾವುದಪ್ಪ ಅಂದ್ರೆ ಮೇಷರಾಶಿ. ಎಷ್ಟು ದಿನ ಮೇಷರಾಶಿಯವರಿಗೆ ಯಾವುದೇ ಸಾಡೆ ಸಾತ್ ಇರ್ತಾ ಇರಲಿಲ್ಲ. ಅದರಲ್ಲಿ ಮೇಷರಾಶಿವರೆಗೂ ಸಾಡೆ ಸಾತ್ ಅನ್ನೋದು 7.5 ವರ್ಷ ಪ್ರಾರಂಭ ದಿನ ಅಂತ ಹೇಳ್ಬೋದು.
ಓಕೆ.
ಇವರಿಗೆ ಮಕರ ರಾಶಿಗೆ ಸಂಪೂರ್ಣವಾಗಿ ಬಿಟ್ಟು ಹೋಗುವಂಥ ದಿನ. ಯಾಕಂದ್ರೆ ಮಕರ ರಾಶಿಗೆ 7.5 ವರ್ಷ 29ನೇ ತಾರೀಕಿಗೆ ಮುಗ್ದು ಹೋಗ್ಬಿಡುತ್ತೆ.
ಓಕೆ.
ಮತ್ತೆ Shani ಬಿಟ್ಟು ಹೋಗುವಾಗ ಎಲ್ಲವನ್ನು ಕೊಟ್ಟು ಹೋಗ್ತಾನಂತೆ, ಯೋಗವನ್ನು ಕೊಟ್ಟು ಹೋಗ್ತಾನಂತೆ.
ಅಂದರೆ
ಅಂತಹ ಒಳ್ಳೆ ಫಲಗಳನ್ನ ಮಕರ ರಾಶಿಯವರು ತೆಗೆದುಕೊಳ್ತಾರೆ.
ಓಕೆ.
ಆದರೆ ಈ ಮೇಷರಾಶಿಯವರಿಗೆ ಸ್ಟಾರ್ಟ್ ಆಗುತ್ತೆ ಸಮಸ್ಯೆಗಳು.
ಹ್ಮ್.
ಸೊ ಇವರು ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತೆ ಪಂಚಮ ಶನಿಯಾಗಿ ಕರ್ಕಾಟಕ ರಾಶಿ ಇರುತ್ತೆ ನೋಡಿ.
ಹ್ಮ್.
ಕರ್ಕಾಟಕ ರಾಶಿಗೆ ಅಷ್ಟಮ Shani ನಡೀತಾ ಇತ್ತು, ಕಷ್ಟ ಕಷ್ಟಗಳನ್ನು ಎದುರಿಸ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್.
ಪಂಚಮ ಶನಿಗೆ ಬಂದ್ರೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುತ್ತೆ, ಮತ್ತೆ ಪೂರ್ವ ಪುಣ್ಯ ಫಲಗಳನ್ನ ಕಡಿತ ಆಗುವಂಥದ್ದಿರುತ್ತೆ, ಯೋಗಗಳು, ಇದನ್ನು ನಾವು ನೋಡ್ಕೋಬೇಕಾಗುತ್ತೆ.
ಹ್ಮ್.
ಮತ್ತೆ ಅರ್ಧಷ್ಟಮ Shani ಫಲಗಳನ್ನು ಪಡೆದುಕೊಳ್ಳುವಂಥದ್ದು ರಾಶಿಗಳು ನಾವು ನೋಡ್ಬೋದು. ಮತ್ತೆ ಅಷ್ಟಮ ಶನಿಯಾಗಿ ಫಲಗಳನ್ನು ತೆಗೆದುಕೊಳ್ಳುವಂಥದ್ದು 8ನೇ ಮನೆಯಲ್ಲಿ Shani ಫಲಗಳನ್ನು ನಾವು ನೋಡಬಹುದು.
ಹ್ಮ್. ಹ್ಮ್.
ಹಾಗಾಗಿ ಯಾವುದೇ ಒಂದು ಫಲಗಳನ್ನು ನೋಡಬೇಕಾದ್ರೂ ಆ ಗ್ರಹಗಳ ಸ್ಥಿತಿಗತಿ ರಾಶಿಯಿಂದ ನಾವು ಲೆಕ್ಕಾಚಾರವನ್ನು ಮಾಡ್ತೀವಿ.
ಹ್ಮ್.
ಆ ರಾಶಿಯಿಂದ ಎಷ್ಟನೇ ಮನೆಯಲ್ಲಿ Shani ಇದ್ದಾನೆ ಅನ್ನುವಂಥದ್ದನ್ನ ಲೆಕ್ಕಾಚಾರವನ್ನು ಮಾಡುವಂಥದ್ದು ಇರುತ್ತೆ.
ಹ್ಮ್.
ಈ ಪಂಚಮ Shani ಅಂತ ಹೇಳಿದ್ರೆ ವೃಶ್ಚಿಕ ರಾಶಿವರೆಗೂ ಹೆಚ್ಚು ಪಂಚಮ ಪ್ರಭಾವಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್.
ಅವರೂ ಸ್ವಲ್ಪ ಜಾಗೃತವಾಗಿ ಈ ಸಾಡೆ ಸಾತ್ ಬದಲಾವಣೆ ಆಗುವಂಥ ಸಂದರ್ಭದಲ್ಲಿ Shani ಶಾಂತಿಯನ್ನು ಮಾಡಿಸುವಂಥದ್ದು, ಹನುಮಂತನ ಮರೆ ಹೋಗುವಂಥದ್ದನ್ನ ರೂಢಿ ಇಟ್ಕೊಂಡ್ರೆ ಬಹಳ ಉತ್ತಮವಾದಂಥ ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. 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 ಹ್ಮ್.
ಮತ್ತೆ ಸಿಂಹರಾಶಿವರೆಗೂ ಅದರ ತೀವ್ರತೆ ಹೆಚ್ಚು ಬರುವಂಥದ್ದಿರುತ್ತೆ. ಸಿಂಹರಾಶಿಯವರಿಗೆ ಅಷ್ಟಮ ರೀತಿಯಲ್ಲಿ ಹೆಚ್ಚು ತೊಂದರೆಗಳನ್ನು ಕಾಣುವಂಥದ್ದನ್ನು ನಾವು ನೋಡಬಹುದಾಗಿದೆ.
ಹ್ಮ್. ಹ್ಮ್. ಓಕೆ. ಅಂದರೆ ಗುರುಗಳೇ, ಈಗ ಜನ್ಮಸ್ಥಾನದಲ್ಲಿ ಯಾವ ಮನೆಯಲ್ಲಿ ಇರ್ತಾನೆ ಅನ್ನೋದ್ರ ಮೇಲ್ ಕೂಡ ಅವ್ರ ಮೇಲೆ ಒಂದು ಪ್ರಭಾವ ಹೇಗೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಹೌದು,
ಸೊ ಹಾಗಾದರೆ ಸಾಡೆ ಸಾತ್ ಅಂದ ತಕ್ಷಣ ಭಯ ಪಡೋ ಅಗತ್ಯ ಇರೋದಿಲ್ವಾ ಹೇಗೆ?
ಖಂಡಿತ ಅಷ್ಟು ಭಯ ಬೀಳುವಂಥದ್ದು ಏನಿಲ್ಲ.
ಹಾಂ. ಹ್ಮ್.
ಯಾಕಂದ್ರೆ ನಾವು ಮಾಡುವಂಥ ಕರ್ಮಗಳ ಮೇಲೆ ಅವನ ಫಲಾನುಫಲಗಳನ್ನು ಕೊಡುವಂಥದ್ದು ನಾವು ಏನು ಮಾಡ್ತೀವಿ ಅಂತ ಸಂದರ್ಭದಲ್ಲೇ ನಾವು ಮಾಡುವಂಥ ಕರ್ಮ ಯಾವುದು ಸರಿ ಇದೆ, ಯಾವುದು ಸರಿ ಇಲ್ಲ ಅಂತ ನ್ಯಾಯಾಧೀಶ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ನೋಡಿ, ಸಾಮಾನ್ಯವಾಗಿ ನಾನು ಈ ಕೆಲವೊಂದು ವೃತ್ತಿಗಳನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಈ ಬೋಧನೆ ವೃತ್ತಿಗೆ ಗುರು ಚೆನ್ನಾಗಿರ್ಬೇಕು ಅಂತ ಹೇಳ್ತೀವಿ.
ಹ್ಮ್
ಕುಜ ಮೆಡಿಕಲ್ ವಿಚಾರಕ್ಕೆ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿ ಜೀವನ ಮಾಡ್ತಾನೆ, ಇದು ಕೋರ್ಸ್ ತಗೋಬಹುದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆದರೆ ನೀವು ಇವತ್ತು ನ್ಯಾಯಾಧೀಶರು ಈಗ LLB ತಗೊಂಡಿರುವಂಥದ್ದು ನಾವು ನೋಡಿದ್ರೆ ಅವ್ರಿಗೆ Shani ದಶಮ ಸ್ಥಾನದಲ್ಲಿರ್ತಾರೆ.
ಹ್ಮ್
ಮತ್ತೆ Shani ಗುರು ಸಂಯೋಗ ಆಗಿರೋದು ನ್ಯಾಯಾಧೀಶರಾಗ್ತಾರೆ. ಶನಿಯ ಫಲಾನುಫಲಗಳಿಂದನೇ ಅವರು ನ್ಯಾಯಾಧೀಶರು ನ್ಯಾಯಕ್ಕೆ ಸಂಬಂಧಪಟ್ಟಂಥ ವೃತ್ತಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ.
ಓಕೆ.
ಅಂದರೆ ಆ ಶನಿಯ ಫಲಗಳು ಹಾಗಿರುತ್ತೆ ಅಂತ ಹೇಳುತ್ತೆ.
ಹ್ಮ್
ಸೊ ಹಾಗಾಗಿ ಈ Shani ಫಲಗಳನ್ನು ಲೆಕ್ಕಾಚಾರ ಮಾಡ್ಲಿಕ್ಕೆ ಹೋದರೆ 7.5 ವರ್ಷ ಫಲದಲ್ಲಿ ನಾವು ನೋಡೋಕ್ಕೋದ್ರೆ ಯಾವುದೇ ರೀತಿ ಭಯ ಬೀಳುವಂಥದ್ದೇನಿಲ್ಲ. ನಾವು ಮಾಡುವಂಥ ಕರ್ಮ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಫಲಗಳನ್ನು ಶುಭ ಫಲಗಳನ್ನು ಕೊಡೋಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುತ್ತೆ.
ಹ್ಮ್ ಓಕೆ. ಇನ್ನು ಪರಿಹಾರ ಅಂತ ಕೂಡ ಇದ್ದೇ ಇರುತ್ತಲ್ವ? ಈಗ ಎಲ್ಲರೂ ಒಂದು ರೀತಿ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರೆ. ಏನೋ ಒಂದು ಆಯಿತು ಅಂದ ತಕ್ಷಣ ಓ ಶನಿಯ ಪ್ರಭಾವ Sade Saath ಶುರು ಆಗ್ಬಿಟ್ಟಿದೆ, ಇದರಿಂದನೇ ಹಿಂಗಾಯಿತು ಅನ್ನೋದು ಒಂದಷ್ಟು ಮಾನಸಿಕ ಗೊಂದಲಗಳಿಗೂ ಕೂಡ ಕಾರಣ ಆಗ್ಬಿಡುತ್ತೆ. ಸೊ ಪರಿಹಾರ ಅಂತ ಅಂದರೆ ಏನು ಮಾಡ್ಕೋಬೇಕು? Shani Shanthi ಮಾಡಿಸಿ ಹಾಗೆ ಸುಮ್ಮನೆ ಆಗೋದಾ, ಅಥವಾ ಪ್ರತಿನಿತ್ಯವೂ ಕೆಲವೊಂದು ದಿನಚರಿಯನ್ನು ಅಳವಡಿಸ್ಕೊಂಡು ಹೋಗ್ಬೇಕಾ ಹೇಗೆ?
ನೋಡಿ, ಯಾಕಂತ ಹೇಳಿದ್ರೆ ಒಂದು ಸತಿ ನಾವು Shani Shanthi ಪೂಜೆಯನ್ನು ಮಾಡಿದ್ವಿ, Shani ಕಾಟ ಹೋಯ್ತೋ ಇತ್ತು ಅನ್ನುವಂಥದ್ದು ಇರೋದಿಲ್ಲ.
ಹ್ಮ್ ಹ್ಮ್
ನಾವು ಮಾಡುವಂಥ ಕೆಲಸನೂ ಸರಿಯಾಗಿರಬೇಕು.
ಹ್ಮ್
ಮತ್ತು ನಾವು ಪ್ರತಿ ವಾರಕ್ಕೊಂದು ಸತಿ ಆದ್ರೂ ಶನೇಶ್ವರನ ಪ್ರಾರ್ಥನೆ, ಹನುಮಂತನ ಮೊರೆ ಹೋಗುವಂಥದ್ದನ್ನು, ಗಣಪತಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಯಾಕಂದರೆ ಶನಿಯಿಂದ ವಿಮೋಚನೆಯನ್ನು ಪಡ್ಕೋಬೇಕಾದ್ರೆ ನಾವು ಹನುಮಂತನ ಆರಾಧನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳುತ್ತೆ.
ಹ್ಮ್ ಓಕೆ.
ಸೊ ಹಾಗಾಗಿ ಪ್ರತಿ ಶನಿವಾರ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಹನುಮಂತನ ದರ್ಶನ, ತುಳಸಿ ಅರ್ಚನೆ ಮಾಡಿಸುವಂಥದ್ದನ್ನು ರೂಢಿಯಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್
ತಿಂಗಳಿಗೆ ಸಾಧ್ಯವಾಯಿತು, ಜಾಸ್ತಿ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ, ಅಥವಾ Shani ಪ್ರಭಾವದಿಂದ ಅಷ್ಟಮ Shani, ಅರ್ಧಾಷ್ಟಮ Shani ಆಗ್ಬೋದು, ಈ ರೀತಿ ಸಮಸ್ಯೆಗೆ ಒಳಗಾಗಿರುವಂಥವ್ರು ಆದಷ್ಟು ಶನಿಗೆ ಸಂಬಂಧಪಟ್ಟ ಎಳ್ಳು ದಾನ ಕೊಡುವಂಥದ್ದು, ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚುವಂಥದ್ದು, ಅಥವಾ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅರ್ಧಾಷ್ಟಮ Shani ಇರುವಂಥವ್ರಿಗೆ ಏನಾಗುತ್ತೆ, ಹೆಲ್ತ್ ಮೇಲೆ ಹೆಚ್ಚು ತೊಂದರೆಗಳು ಆಗುವಂಥದ್ದು ಇರುತ್ತೆ.
ಹ್ಮ್
ಆವಾಗ ಕಬ್ಬಿಣದ ಬಾಂಡ್ಲೆಯಲ್ಲಿ ಎಳ್ಳು ಎಣ್ಣೆಯನ್ನು ಹಾಕಿ ಅವರ ಮುಖದ ನೆರಳನ್ನು ನೋಡಬೇಕಾಗುತ್ತೆ. ಯಾಕಂದ್ರೆ ನೋಡಿ, ನೆರಳು ಹೇಗೆ ಅಂದರೆ ಛಾಯಾಪುತ್ರ ಯಾರು ಶನೇಶ್ವರ ಆಗಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಛಾಯಾಪುತ್ರನಾದಂಥದ್ದು ಪ್ರಭಾವಕ್ಕೆ ಒಳಗಾಗಿರುವಂಥದ್ದು ಆರೋಗ್ಯದ ಪ್ರಭಾವ ಏನಿರುತ್ತೆ ಕಡಿಮೆ ಆಗಬೇಕು ಅಥವಾ ದೃಷ್ಟಿದೋಷಗಳು ಹೋಗಬೇಕಾದ್ರೇನೋ ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ಹನುಮಂತನ ದೇವಸ್ಥಾನದ ಗರುಡಸ್ತಂಭ ಆಗ್ಬೋದು ಅಥವಾ ಶನೇಶ್ವರ ದೇವಸ್ಥಾನದ ಧ್ವಜಸ್ತಂಭದ ಹತ್ರ ದೀಪವನ್ನು ಹಚ್ಚುವಂಥದ್ದು ಮಾಡಿದ್ರೆ ಅದರ ಶನಿಯ ತೀವ್ರತೆ ಏನು ಪ್ರಭಾವ ಇರುತ್ತೆ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಇದನ್ನು ಕೆಲವೊಂದು ಪರಿಹಾರಗಳನ್ನು ತೆಗೆದುಕೊಳ್ಳುವಂಥದ್ದಿರುತ್ತೆ.
ಓಕೆ.
ಮತ್ತು ಕೆಲವರು ಯಾವುದೇ ಧರ್ಮದಲ್ಲ ಆಗ್ಬಹುದು, ಈಗ ನಮ್ಮ ಹಿಂದೂ ಸಂಪ್ರದಾಯ ಆಗಿದ್ರೆ ಶನಿಗೆ ಸಂಬಂಧಪಟ್ಟಂಥ ಪೂಜೆ, ಜಪ, ಹೋಮ, ಹವನ ಇದೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ Shani ನಮ್ಮ ಹಿಂದೂಗಳಿಗೆ ತೊಂದರೆ ಕೊಡ್ತಾನ? ಹಾಗೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಧರ್ಮೀಯರಿಗೆ ಎಲ್ಲ ರಾಶಿಯವರ ಮೇಲೆ ಆಧಾರದ ಮೇಲೆ ಇರುವಂಥದ್ದು ಗ್ರಹಗಳಿರುತ್ತೆ. ಯಾಕಂದ್ರೆ ಸೂರ್ಯ ಎಲ್ಲರ ಮೇಲೆ, ಗಿಡಗಳ ಮೇಲೇನೂ ಬೆಳಕು ಬೀಳುತ್ತೆ, ಎಲ್ಲದರ ಮೇಲೆ ಬೀಳುತ್ತೆ.
ಹ್ಮ್ ಹೌದು, ಎಲ್ಲರ ಮೇಲೆ ಇರುತ್ತೆ.
ಅದೇ ರೀತಿ ಶನಿಯ ಪ್ರಭಾವನು ಎಲ್ಲ ಧರ್ಮನೂ ಇರುತ್ತೆ.
ಸೊ ಅವರಿದ್ರೆ ಹೇಗೆ ಮಾಡ್ಕೋಬೇಕು ಪರಿಹಾರಗಳು ಅನ್ನುವಂಥದ್ದು.
ಹ್ಮ್ ಹ್ಮ್
ಈಗ ಕ್ರಿಶ್ಚಿಯನ್ಸ್ ಆಗಬಹುದು, ಮುಸ್ಲಿಮ್ಸ್ ಅವರದೇ ಆದಂಥದ್ದು ಇರುತ್ತೆ. ಇವತ್ತು ಅವರು ನಂಬುವಂಥದ್ದಿದೆ. ಇವತ್ತು ಮದುವೆಗಳಿಗೆ ಡೇಟ್ ಹಾಕ್ಸ್ಕೊಂಡು ಹೋಗ್ತಾರೆ, ಮತ್ತು ಅವರು ನಮ್ಮ ಗ್ರಹಸ್ಥಿತಿಗಳು ಹೇಗಿದೆ ಅಂತ ಕೇಳ್ತಾರೆ ಅಲ್ವಾ.
ಹ್ಮ್ ಓಕೆ.
ಹಾಗಾಗಿ ಅವರು ಏನು ಮಾಡ್ಕೋಬಹುದು ಅಂದರೆ, ಕೈಲಿ ಆಗದಿರೋವಂಥವ್ರಿಗೆ ಸಹಾಯ ಮಾಡುವಂಥವ್ರಿಗೆ, ಯಾರಾದರೂ ಆಸ್ಪತ್ರೆಗಳಲ್ಲಿ ಯಾರಾದರೂ ಇರ್ತಾರೆ, ಅವ್ರಿಗೆ ಏನಾದರೂ ಧನ ಸಹಾಯ, ಅವರು ಆಸ್ಪತ್ರೆ ಫೀಸ್ ಕಟ್ಟಕ್ಕಾಗೋದಿಲ್ಲ, ಅಥವಾ ಏನಾದರೂ ಹಣ್ಣುಗಳು ತಗೊಂಡು ಹೋಗಿ ಅವ್ರಿಗೆ ಕೊಡುವಂಥದ್ದು.
ಹ್ಮ್ ಓಕೆ. ಹ್ಮ್
ಅಂದರೆ ಕೈಲಿ ಆಗದಿರುವಂಥವ್ರು, ಕಷ್ಟದಲ್ಲಿರುವಂಥವ್ರು, ಅದು ಯಾವುದೇ ಕಷ್ಟದಲ್ಲಿರ್ಬೋದು, ಸಾಲಕ್ಕೆ ಸಿಕ್ಕಾಕೊಂಡು ಇವತ್ತು ಬೇಡ ನನಗೆ ಜೀವನ ಅನ್ನುವಂಥ ಮನಸ್ಥಿತಿಗೆ ಹೋಗಿರ್ತಾರೆ, ಅವ್ರಿಗೆ ಏನೋ ಒಂದು ಕೈಲಾಗಿರುವಂಥ ಸಹಾಯವನ್ನು ಮಾಡುವಂಥದ್ದು ಅದು ರೂಢಿಯಲ್ಲಿ ಇಟ್ಕೊಂಡ್ರೆ ಅಂತಹ ಸಂದರ್ಭದಲ್ಲಿ ಶನಿಯ ಪ್ರಭಾವ, ದೃಷ್ಟಿ, ಕೆಟ್ಟ ದೃಷ್ಟಿಗಳು ನಿವಾರಣೆ ಆಗುತ್ತೆ, ಅವ್ರಿಗೆ ಉತ್ತಮವಾದಂಥ ಫಲ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಓಕೆ. ಓಕೆ. ಇನ್ನು ಗುರುಗಳೇ, ಈಗ ಶನಿಯ ಪ್ರಭಾವದಿಂದ ಈ ಸಾಡೆ ಸಾತ್ನಿಂದ ಪ್ರಾಣಕ್ಕೂ ಕೂಡ ಕಂಟಕ ಆಗಬಹುದು ಅನ್ನೋ ಥರದ್ದೇನಾದರೂ ಇರುತ್ತಾ ಹೇಗೆ?
ಖಂಡಿತ
ಕೇವಲ ಆರೋಗ್ಯದ ಮೇಲೆ ಮಾತ್ರನಾ ಅಥವಾ ಪ್ರಾಣವೇ ಹೋಗೋ ಲೆವೆಲ್ಗೆ ಏನಾದರೂ ಪ್ರಭಾವ ಇರುತ್ತಾ ಹೇಗೆ?
ಖಂಡಿತ ಇರುತ್ತೆ. ಯಾಕಂತ ಹೇಳಿದ್ರೆ ಭಯ ಬೀಳುವಂಥ ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಗುರುಗಳು ಏನಪ್ಪ ಪ್ರಾಣಕ್ಕೆ ಇದು ಆಗುತ್ತಾ ಕಂಟಕ ಅನ್ನೋಂಥದ್ದು ಮನೋಸ್ಥಿತಿಗೆ ಹೋಗೋದು ಏನು ಅಗತ್ಯ ಇಲ್ಲ. ಆದರೆ ಯಾಕೆ ಈ ಸಾಡೆ ಸಾತು ಅಷ್ಟಮ ಶನಿಯಲ್ಲಿದ್ದಾಗೆ ಅಪಘಾತಗಳಾಗೋದು ಅಂತ ಹೇಳಿದ್ರೆ, ಆತ ಕಬ್ಬಿಣಕ್ಕೆ ಅಧಿದೇವತೆ ಆಗಿರ್ತಾರೆ, ಕಬ್ಬಿಣದ್ದು ವಿಚಾರದಲ್ಲಿ ವಾಹನಕ್ಕೆ ಅಧಿದೇವತೆ ಆಗಿರ್ತಾರೆ.
ಹ್ಮ್ ಹ್ಮ್ ಓಕೆ. ಹಾಂ.
ಸೊ ಹಾಗಾಗಿ ಹೆಚ್ಚು ಸಾಡೆ ಸಾತಲ್ಲೇ ಬೀಳೋದು, ಏಟ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ.
ಹ್ಮ್
ಕೆಲವ್ರಿಗೇನಾದರೂ Shani ಮೇಷರಾಶಿಯಲ್ಲಿ ಇದ್ದು ಅದು 8ನೇ ಮನೆ ಆಯುಷ್ಯ ಸ್ಥಾನ ಆಗಿದ್ರೆ, ಅಥವಾ ಆಯುಷ್ಯ ಸ್ಥಾನ ಆಗಿದ್ದು Shani ಇದ್ದು Shani ದಶ ಭುಕ್ತಿ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಅಪಘಾತಗಳು ಆಗುವಂಥ ಸಂಭವ ಜಾಸ್ತಿ ಇರುತ್ತೆ.
ಹ್ಮ್ ಓಕೆ.
ಅದಕ್ಕೆ ನಾವು ಹೇಳ್ತೀವಿ, ನೋಡಪ್ಪ ಸಾಡೆ ಸಾತ್ ನಡೀತಾ ಇದೆ ಅಥವಾ ನಿನ್ಗೆ ಅಷ್ಟಮ Shani ನಡೀತಾ ಇದೆ, ಸ್ವಲ್ಪ ವಾಹನಗಳಲ್ಲಿ ಹುಷಾರಾಗಿ ಓಡಾಡು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸಾಡೆ ಸಾತಲ್ಲಿ ಬಂದಂತಹದ್ದು ಏನು ಅಪಘಾತಗಳೇನಿದೆ ಅದು ಬಹಳ ಹಿಂದೆ ಚೆನ್ನಾಗಿ ಗಾಡಿಯನ್ನು ಓಡಿಸುವಂಥವ್ರು ಆ ಸಾಡೆ ಸಾತ್ ಬಂದಾಗನೇ ತೊಂದರೆ ಆಗುವಂಥದ್ದು ಇರುತ್ತೆ.
ಹಾಂ ಹಾಂ.
ಅದಕ್ಕೆ ಕೆಲವು ಶನೇಶ್ವರ ದೇವಸ್ಥಾನ ಇದ್ರೇನೋ ಗಾಡಿ ಓಡಿಸ್ತಾ ಇದ್ರೇನೋ ಸ್ಟೇರಿಂಗೇ ಬಿಟ್ಬಿಟ್ಟು ನಮಸ್ಕಾರ ಮಾಡ್ಕೊತಾರೆ. ಯಾಕಂದ್ರೆ ಅಷ್ಟು ಭಯ ಬೀಳುವಂಥದ್ದು ಇದೆ, ಒಳ್ಳೇದಾಗ್ಲಪ್ಪ ಅನ್ನುವಂಥದ್ದು.
ಓಕೆ ಓಕೆ.
ಹಾಗಾಗಿ ಭಯ ಬೀಳ್ದಿರಾ ಅದನ್ನ ಸ್ವಲ್ಪ ಹನುಮಂತನ ಆರಾಧನೆ ಇವೆಲ್ಲ ರೂಢಿಯಲ್ಲಿ ಇಟ್ಕೊಂಡ್ರೆ ಹುಷಾರಾಗಿರ್ಬೇಕು.
ಹ್ಮ್
ಮತ್ತೆ ಆ ಅಷ್ಟಮ Shani ಏನಾದರೂ ಇತ್ತು ಜಾತಕದಲ್ಲಿ ಅಂತ ಹೇಳಿದ್ರೆ ಈ ಸಾಡೆ ಸಾತಲ್ಲಿ ಆದಷ್ಟು ಒಂದು Shani ಜಪ ಪೂಜೆ, ಮೃತ್ಯುಂಜಯ ಹೋಮ ಇದನ್ನೆಲ್ಲ ಮಾಡಿಸುವಂಥದ್ದು ಹೋಗುತ್ತೆ. ಯಾಕಂದ್ರೆ ಕಂಟಕಗಳು ಹೋಗ್ಬೇಕಂದ್ರೆ ಮೃತ್ಯುಂಜಯ ಹೋಮ, Shani Shanthi ಮಾಡಿಸಿದ್ರೆ ಅವ್ರಿಗೆ ಯಾವುದೇ ರೀತಿ ಕಂಟಕಗಳು ಇರೋದಿಲ್ಲ.
ಹ್ಮ್
ಅಪಘಾತಗಳು ಪದೇ ಪದೇ ಆಗ್ತಾ ಇದ್ರೇನು ನಿವಾರಣೆ ಆಗುತ್ತೆ. ನೋಡಿ, 2ನೇ ತಾರೀಕು ನಾವು 29 ಅಂತ ಹೇಳಿದ್ರೆ ಚಂದ್ರ ಅದಕ್ಕೆ ಒಂದು ಫಲಗಳನ್ನು ಕೊಡುವಂಥದ್ದು ಇರುತ್ತೆ, ಅಧಿಕವಾದಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಶನಿಯ ದೃಷ್ಟಿ ಬಿದ್ದಾಗ ಯಾವಾಗಲೂ ಟೆನ್ಷನ್ ಜಾಸ್ತಿ ತಗೊಂಡು ಗಾಡಿ ಓಡಿಸಿ ಅಪಘಾತಗಳು ಮಾಡ್ಕೊಳ್ಳೋದು ಜಾಸ್ತಿ ಇರುತ್ತೆ.
ಹ್ಮ್
ಅದಕ್ಕಾಗಿ ಹೆಚ್ಚಿನ ಮಟ್ಟಿಗೆ ಚಂದ್ರ ಮತ್ತೆ Shani ವೀಕ್ ಆಗಿರುವಂಥ ಜಾತಕಗಳು ಯಾರಿರ್ತಾರೋ ಈ ಸಾಡೆ ಸಾತಲ್ಲಿ ಬಹಳ ಹುಷಾರಾಗಿರ್ಬೇಕು.
ಹ್ಮ್
ಅದು 29ನೇ ತಾರೀಕಿಂದ ಮಾರ್ಚ್ 2025ನೇ ತಾರೀಕಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ.
Okay okay okay. Thank you ಗುರುಗಳೇ.
ಹರೇ ಶ್ರೀನಿವಾಸ.